ನಮಸ್ಕಾರ ದೇವರು, ಇವತ್ತು ತುಂಬಾ ವಿಶೇಷವಾದಂತ ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ಅಂತೂ. ಈ ದೇವಸ್ಥಾನ 62 ಕಿಲೋಮೀಟರ್ ಇದೆ ಕನಕಪುರದ ಹತ್ರ. ರಾಮನಗರದಿಂದ 30 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ. ಹೋಯ್ತಾ ಇದ್ದಂಗೆ ನೋಡಿ ಬೆಟ್ಟ ಯಾವ ತರ ಕಾಣಿಸ್ತಾ ಇದೆ ನಮ್ಗೆ ಅಂತ ಇಲ್ಲಿಂದನೇ ಗೊತ್ತಾಗುತ್ತೆ. ಒಂದು ವೇಳೆ ತುಂಬಾ ವಿಶೇಷವಾದಂತ ದೇವಸ್ಥಾನ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತಂದ್ರೆ ಉದಾರಳ್ಳಿ ಅನ್ನೋ ಒಂದು ಗ್ರಾಮ ಇದೆ. ಆ ಗ್ರಾಮದ ಒಳಗಡೆ ಬರುವಂತ ದೇವಸ್ಥಾನ ಬಂಧುಗಳೇ. ನೋಡಿ, ತುಂಬಾ ವಿಶೇಷ ದೇವಸ್ಥಾನ. ತುಂಬಾ ಅಂದ್ರೆ ಅತಿ ಹೆಚ್ಚಾಗಿ ಈಗ ವೈರಲ್ ಆಗ್ತಿರುವಂತ ದೇವಸ್ಥಾನ ಇದಂತೂ. ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಸಿದ್ದೇಶ್ವರ ಬೆಟ್ಟ ಅಂತ ಕೂಡ ಕರೀತಾರೆ ಈ ದೇವಸ್ಥಾನನ. ನೋಡಿ, ಈಗ ನಾವು ದೇವಸ್ಥಾನದ ಮುಂಭಾಗ ಬಂದ್ವಿ ಬಂಧುಗಳೇ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಉದಾರಳ್ಳಿ ಅಂತ ಇದೆ. ನಾನಾಗ್ಲೇ ಹೇಳಿಲ್ವಾ ಉದಾರಳ್ಳಿ ಕ್ಷೇತ್ರದಲ್ಲಿ ಬರುವಂತ ದೇವಸ್ಥಾನ ಅಂತ. ಈಗ ನಾವು ಉದಾರಳ್ಳಿ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಬನ್ನಿ, ಇಲ್ಲಿನ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ ಬಂಧುಗಳೇ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಲ್ವಾ ಬಂಧುಗಳೇ? ಬನ್ನಿ ಈಗ ಬೆಟ್ಟದ ಮೇಲೆ ಹೋಗ್ಬಿಡೋಣ. ಬೆಟ್ಟ ಹೇಗಿದೆ ನೋಡಿ ತೋರಿಸ್ತಾ ಇದ್ದೀನಿ. ಸುತ್ತ ಬೆಟ್ಟದ ನಡುವೆ ನಾವೀಗ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ಪರಿಸರದ ನಡುವೆ ಹಾಗೂ ಕಲ್ಲು ಗುಡ್ಡ ಬೆಟ್ಟಗಳ ನಡುವೆ ನಾವೀಗ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ಬೆಟ್ಟ ಹತ್ತೋಣ ಬನ್ನಿ, ಯಾವ ತರ ಇದೆ ಬೆಟ್ಟ ಅಂತ ತೋರಿಸ್ತೀನಿ. ಬೆಟ್ಟದ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಸ್ವರ್ಗ ಅಂತಾನೆ ಹೇಳ್ಬೋದು. ಸ್ವರ್ಗ ಎಲ್ಲಿದೆ ಅಂತಂದ್ರೆ ರಾಮನಗರದ ಹತ್ರ ಇರೋ ಸಿದ್ದೇಶ್ವರ ಬೆಟ್ಟದಲ್ಲಿದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬೆಂಗಳೂರಿಂದ 62 ಕಿಲೋಮೀಟರ್, ರಾಮನಗರದಿಂದ 30 ಕಿಲೋಮೀಟರ್. ಗ್ರಾಮ ಬಂದು ಉದಾರಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಬರುವಂತ ದೇವಸ್ಥಾನ. ಈ ದೇವಸ್ಥಾನಕ್ಕೆ ರೋಡ್ ಸ್ವಲ್ಪ ಸರಿ ಇಲ್ಲ, ದಯವಿಟ್ಟು ಬರೋರು ನಿಧಾನವಾಗಿ ಬನ್ನಿ. ರೋಡ್ ಅಂತೂ ಮೊದ್ಲೇ ಇಲ್ಲ ಚೆನ್ನಾಗಿ, ಮೇಲ್ಗಡೆ ಹೊಸಿ ಚೆನ್ನಾಗಿದೆ ರೋಡು. ಹಾಗೂ ತಿರುವುಗಳಂತೂ ಜಾಸ್ತಿನೇ ಇದೆ, ಅಪಾಯಕಾರಿ ಸ್ಥಳಗಳು ಇವೆ. ದಯವಿಟ್ಟು ನಿಧಾನವಾಗಿ ಬನ್ನಿ ಬರೋರು ಬಂಧುಗಳೇ. ನೋಡಿ, ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದಾರೆ ಜನಗಳು. ಕಾರು ಮೇಲೆ ಹೋಗಲ್ಲ, ಓಡ್ಸಕ್ ಆಗದೆ ಹೋದವರು ಕೆಳಗಿಂದನೇ ನಡ್ಕೊಂಡು ಹೋಗೋ ವ್ಯವಸ್ಥೆ ಇದೆ ಬೇಕಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬನ್ನಿ ಈಗ ನಾವು ದೇವಸ್ಥಾನ ಹತ್ರ ಮುಂಭಾಗ ಬಂದಾಯ್ತು. ಇನ್ನೇನೋ ದೇವಸ್ಥಾನ ಮುಂಭಾಗ ಬರ್ತಾ ಇದ್ದಂಗೆ ನೋಡಿ ಜನ ಯಾವ ತರ ನಿಂತಿದ್ದಾರೆ. ಒತ್ತಿ ಗಾಡಿಗಳಿದೆ ಆ ಮೇಲ್ಗಡೆ ನೋಡಿ. ಈಗ ಪಾರ್ಕಿಂಗ್ ಲಾಟ್ ಇದೆ. ಪಾರ್ಕಿಂಗ್ ಅಲ್ಲಿ ಗಾಡಿ ಹಾಕ್ಬಿಟ್ಟು ಬನ್ನಿ ದೇವಸ್ಥಾನಕ್ಕೆ, ಸ್ವಾಮಿ ಸನ್ನಿಧಾನಕ್ಕೆ ಹೋಗೋಣ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳಿದ್ದಾರೆ. ನಾನು ಕೂಡ ನೋಡಿದೀನಿ. ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು. ಹೇಗಿದೆ ಅಂತ ನನಗೂ ತುಂಬಾ ಕುತೂಹಲ ಇದೆ ದೇವಸ್ಥಾನ. ಬನ್ನಿ ಈಗ ಗಾಡಿನ ಪಾರ್ಕಿಂಗ್ ಎಲ್ಲ ಮಾಡ್ಬಿಟ್ಟು ನೋಡಿ ಎಷ್ಟು ಗಾಡಿ ಇದೆ. ಇಲ್ಲಿಂದ ನೋಡಿ ದೇವಸ್ಥಾನ ಅಲ್ಲಿದೆ ಕಾಣಿಸ್ತಾ ಇದೆ ನೋಡಿ, ಅದೇ ದೇವಸ್ಥಾನ. ಈಗ ನಾವ್ ಅಲ್ಲಿ ಹೋಗ್ಬೇಕು. ಬಂಧುಗಳೇ, ಪಾರ್ಕಿಂಗ್ ಚಾರ್ಜ್ ಅಂತೂ ಇರಲ್ಲ.
ಇಲ್ಲಿ ಬಂದವರಂತೂ ತುಂಬಾ ಮನಸ್ಸಿಗೆ ನೆಮ್ಮದಿ, ಆಯುಸ್ಸು ಆರೋಗ್ಯ ಎಲ್ಲ ದೇವ್ರು ಕೊಟ್ಟು ಕಾಪಾಡ್ತಾನೆ ಅಂತ ನಂಬಿಕೆ. ಇಲ್ಲೊಂದು ಜ್ಯೋತಿ ಪುರ ಕಾಣುತ್ತಂತೆ, ಅದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಜ್ಯೋತಿ ಅದು ಹಿಡಿಯಕ್ಕೆ ಯಾರು ಹೋದ್ರು ಸಿಕ್ಕಿಲ್ವಂತೆ ಇಲ್ಲಿವರೆಗೂ. ಇಲ್ಲಿನ ಮಾಹಿತಿಯನ್ನ ಮುಂದೆ ತಿಳಿಸ್ಕೊಡ್ತೀನಿ ನಾನು. ಬನ್ನಿ, ಹೇಗಿದೆ ದೇವಸ್ಥಾನ ಹೋಗಿ ನೋಡೋಣ ಬಂಧುಗಳೇ. ಮೊದಲಿಗೆ ನಾವು ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಮುಂಚೆ ನೋಡಿ ಇಲ್ಲಿ ಟ್ರೆಂಡಿಂಗ್ ಆಗಿದೆಯಲ್ಲ, ಅದ ತೋರಿಸ್ತಾ ಇದ್ದೀನಿ ನಿಮ್ಗೋಸ್ಕರ ಬಂಧುಗಳೇ. ಬನ್ನಿ, ಮೇಲ್ಗಡೆ ದೇವಸ್ಥಾನ ಹತ್ರ ಹೋಗೋಣ ಈಗ. ನೋಡಿ, ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಪಕ್ಕದಲ್ಲಿ ಒಂದು ಬೋರ್ಡ್ ಹಾಕಿದೆ ಬಂಧುಗಳೇ. ದೇವಸ್ಥಾನಕ್ಕೆ ಧನ ಸಹಾಯ ಮಾಡೋರು ಮಾಡ್ಬೋದು, ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೂಡ ಇಲ್ಲಿ ಮಾಡ್ತಾರೆ, ಅದಕ್ಕೋಸ್ಕರ ಸಹಾಯ ಕೂಡ ಮಾಡ್ಬೋದು. ತುಂಬಾ ವಿಶೇಷವಾದಂತ ದೇವಸ್ಥಾನ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಬಂಧುಗಳೇ. ಬನ್ನಿ, ದೇವಸ್ಥಾನದ ಮೇಲಾಗಿ ಸ್ವಾಮಿಯ ಆಶೀರ್ವಾದ ಪಡೆಯೋಣ. ಮೊದಲಿಗೆ ಹೋಗ್ತಿದ್ದಂಗೆ ನಂದಿಯ ದರ್ಶನವಾಗುತ್ತದೆ, ನಂದಿಯಿಂದ ಸ್ವಾಮಿಯ ದರ್ಶನ ಕೂಡ ಆಗುತ್ತದೆ. ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ನಿಮ್ಗೆಲ್ಲರಿಗೂ ನಾನೇ ಬೇಡ್ಕೊಂತೀನಿ ಬಂಧುಗಳೇ. ಬನ್ನಿ, ದೇವಸ್ಥಾನದ ಹಿಂಭಾಗ ಬೆಟ್ಟದ ಒಳಗೆ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಹಿಂಭಾಗ ಕೂಡ ಹೋಗ್ತಾ ಇದ್ದೀನಿ ನಾನು. ನೋಡಿ, ಇದೇ ದೇವಸ್ಥಾನ ತುಂಬಾ ವಿಶೇಷವಾಗಿರುವಂತಹ ದೇವಸ್ಥಾನ. ನೋಡಿ ಹೇಗಿದೆ ಸ್ವಾಮಿಯ ಆಕೃತಿ ಮೂಡಿರುವ ದೇವಸ್ಥಾನ ಇದು.
ಓಕೆ ಸ್ವಾಮಿ, ಈ ದೇವಸ್ಥಾನದ ವಿಶೇಷತೆ ಏನು?
ನಾನು ಇಲ್ಲಿನ ಅರ್ಚಕರನ್ನ ಮಾತಾಡಿಸ್ತೀನಿ.
ಈ ದೇವಸ್ಥಾನ ಯಾವ ಥರ ಉದ್ಭವ ಆಯಿತು, ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ?
ಇದು ನಮಸ್ತೆ, ಶ್ರೀ ಸಿದ್ದೇಶ್ವರ ಸ್ವಾಮಿ ನೆಲೆಗೊಂಡಂಥ ಜಾಗ. ಸುಮಾರು 1200ರಿಂದ 1300 ವರ್ಷ ಇತಿಹಾಸ ಉಂಡಂಥದ್ದು. ಈ ಸ್ಥಳ ಬಂದು ಉದಾರಹಳ್ಳಿ ಗ್ರಾಮಕ್ಕೆ ಸೇರಿದಂಥದ್ದು ಹಾಗೂ ಕನಕಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲೆ. ಹಾಗೂ ಸಿದ್ದೇಶ್ವರ ತಪಸ್ ಮಾಡಿದಂಥ ಜಾಗ. ಸಿದ್ದೇಶ್ವರ ದಕ್ಷಿಣಾಮೂರ್ತಿ ತಪಸ್ ಮಾಡಿದ ಜಾಗದಲ್ಲಿ ಸುಮಾರು 1200 1300 ವರ್ಷ ಇತಿಹಾಸ ಉಂಟಂಥದ್ದು. ಯಾವುದೇ ಒಂದು ಬಡವ ಭಕ್ತರು ಕಷ್ಟ ಅಂತ ಬಂದರೂ ಅದನ್ನ ನಿವಾರಣೆ ಮಾಡುವಂಥ ಸ್ಥಳ ಇದು. ಆರ್ಥಿಕ ಸಮಸ್ಯೆ ಆಗ್ಬೋದು, ಮಕ್ಕಳಿಲ್ಲದ ಸಮಸ್ಯೆ ಆಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಎಲ್ಲದಕ್ಕೂ ಸಂಬಂಧಪಟ್ಟಂಥ ದಕ್ಷಿಣಾಮೂರ್ತಿ ಇರೋದು. ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ತಾರೆ. ಇಲ್ಲಿ ಬರುವಂಥ ಭಕ್ತರು ಭಕ್ತಿಯಿಂದ ಭಗವಂತನ ಮೂರು ಪ್ರದಕ್ಷಿಣೆ ಹಾಕಿದ್ರೆ ಅವ್ರ ಕಷ್ಟ ಎಲ್ಲ ನಿವಾರಣೆ ಆಗುತ್ತೆ.
ಓಕೆ.
ಇದು ಸುಮಾರು ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆಗಳಿರ್ತವೆ.
ಓಕೆ.
ಹಾಗೆ ಆ ಮಕ್ಕಳಿಲ್ದವರು ಬಂದಂಥ ಗಳಿಗೆಯಲ್ಲಿ ಇಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿ ಮೂರು ಬಿಂದಿಗೆ ನೀರು ಹಾಕ್ತೀವಿ. ಇಲ್ಲಿ ಪಿಂಡ್ ಪ್ರಸಾದ ಅಂತ ಕೊಡ್ತೀವಿ ಸ್ವಾಮಿ ಹೆಸರಲ್ಲಿ. ಆ ಪ್ರಸಾದ ತಗೊಂಡ ಮೇಲೆ 3 ವಾರ ಬಂದು ಅವ್ರ ಸ್ವಾಮಿ ಭಕ್ತಿಯಿಂದ ಪೂಜೆ ಮಾಡಿಸಿದ್ರೆ ಅವ್ರ ಒಳ್ಳೇದಾಗುತ್ತೆ.
ವೀಕ್ಷಕರೇ, ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನದ ಬಸವ ಕೂಡ ಇದೆ. ಅಲ್ಲಿ ಅವರ ಹತ್ರನೂ ಕೂಡ ಮಾಹಿತಿಯನ್ನ ನೀಡ್ತೀನಿ ನಿಮಗೆ, ಬನ್ನಿ.
ಓಕೆ ಸರ್, ಇದು 600-700 ವರ್ಷದ ದೇವಸ್ಥಾನ ಇದು. ಆದರೆ ಅಮಾವಾಸ್ಯೆಯಲ್ಲಿ ಜ್ಯೋತಿ ಫುಲ್ ಈ ಬಯಲಲ್ಲೆಲ್ಲ ಜ್ಯೋತಿ ಓಡಾಡುತ್ತೆ.
ಓಕೆ.
ಎಷ್ಟೋ ಜನ ಹಿಡ್ಕೋಕ್ ಹೋಗಿದ್ದಾರೆ, ಅದು ಸಿಕ್ಲಿಲ್ಲ. ಅಂತ್ರ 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 ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಎಷ್ಟೋ ಜನ ಬೇಟೆಗೆ ಬಂದವರು ಕೂಡ ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಇಂಥ ಪವರ್ಫುಲ್ ದೇವಸ್ಥಾನ ಸರ್ ಅದು.
ಓಕೆ.
ಅಲ್ಲಿ ಅವರು 1 kg ಅಕ್ಕಿ ಆಗಲಿ, 2 kg ಅಕ್ಕಿ ಆಗಲಿ ಮಾಡಿ ಪ್ರಸಾದ ತಿಂದು ಇಲ್ಲಿ ಬೆಂಗಳೂರು ಕಡೆ ಹೋದರು.
ಹಾಂ.
ಇವತ್ತು ಕೋಟ್ಯಾಧೀಶರು ಅವರ ಹಣದಿಂದನೇ ಇದು ಅಲ್ಲ, ಯಾರನ್ನೂ ಕೇಳಿಲ್ಲ. ಅವರಾಗ ಅವರೇ ತಂದು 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 ಕೊಟ್ಟಿದ್ದು. ಇವತ್ತು ಪರಮಾತ್ಮ ಈ ಲೆವೆಲ್ ಬೆಳೆಸ್ಕೊಂಡಿದ್ದಾನೆ.
ಓಕೆ.
ದೇವಸ್ಥಾನದ ಸನ್ನಿಧಿಯಲ್ಲಿ ಭಕ್ತಾದಿಗಳಿಂದ ಪ್ರಸಾದ ಕೂಡ ತಯಾರಾಗ್ತಾ ಇದೆ. ಬನ್ನಿ, ಇವತ್ತು ಏನೇನು ಪ್ರಸಾದ ಮಾಡಿದ್ದಾರೆ ಅದರ ಬಗ್ಗೆ ಮಾಹಿತಿಯನ್ನ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ ಬಂಧುಗಳೇ. ಬನ್ನಿ, ದೊಡ್ಡದಾಗಿ ಪ್ರಸಾದವನ್ನ ರೆಡಿ ಮಾಡ್ತಾ ಇದ್ದಾರೆ, ಅಲ್ಲೇ ಹೋಗಿ ಕೇಳೋಣ ಏನ್ ಮಾಡಿದ್ದಾರೆ ಇವತ್ತು ಅನ್ನೋದರ ಬಗ್ಗೆ.
ಓಕೆ, ಇವತ್ತು ಪ್ರಸಾದ ಏನು ಮಾಡಿಸ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ಕಜ್ಜಾಯ, ಪಾಯಸ, ಕೋಸಂಬರಿ, ಅನ್ನ ಸಾಂಬಾರ್, ಬೇಳೆ ಸಾಂಬಾರು, ಚಿತ್ರಾನ್ನ, ಸಿಹಿ ಅನ್ನ, ಪುಳಿಯೋಗರೆ, ರಸಾಯನ.
ಓಕೆ, ಎಷ್ಟು ಜನಕ್ಕೆ ಮಾಡಿಸ್ತಾ ಇರೋದು ಮೇಡಮ್ ಇದು?
ನಾವು ಒಂದು 500 ಜನ ಊಟ ಮಾಡಿದ್ದಾರೆ.
ಓಕೆ, ಪ್ರತಿ ತಿಂಗಳು ಯಾರು ಒಬ್ಬರು ಮಾಡ್ತಾರಾ ಇಲ್ಲ ವಾರ ವಾರ ಮಾಡ್ತಾರಾ?
ಮಾಡ್ತಾರೆ, ಇದಾರೆ ಭಕ್ತಾದಿಗಳು.
ಭಕ್ತಾದಿಗಳು ಇದ್ದಾರಾ?
ಪ್ರಸಾದದ ಮಾಹಿತಿಯನ್ನು ತಿಳಿಸಿದ ನಂತರ ಈಚೆಗಡೆ ಬಂದು ನೋಡಿದ್ರೆ ನೋಡಿ, ತುಂಬಾ ಎಷ್ಟು ಜನ ಪ್ರಸಾದವನ್ನ ಸ್ವೀಕರಿಸಿದ ನಂತರ ಬಂಧುಗಳೇ ನೋಡಿ ಎಷ್ಟು ಚೆನ್ನಾಗಿ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಹಾಗೂ ನೋಡಿ ಬೆಟ್ಟ ಗುಡ್ಡಗಳು.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ.
ವೀಕ್ಷಕರೇ, ನೀವೇ ಕಣ್ಣಾರ ಕೂಡ ನೋಡಿದೀರಾ ದೇವಸ್ಥಾನ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಇದೇ ತರ ದೇವಸ್ಥಾನಗಳಿಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. Hemanth Kannadiga YouTube channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಂಧುಗಳೇ, ಬನ್ನಿ ಇದೇ ತರದ ದೇವಸ್ಥಾನದ ವಿಡಿಯೋಗಳನ್ನ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಬಂಧುಗಳೇ, ಇದೇ ತರದ ವಿಡಿಯೋಗಳಿಗಾಗಿ hemanth Kannadiga YouTube channel ಹಾಗೂ ಇನ್ಸ್ಟಾಗ್ರಾಮ್ ಕಿಂಗ್ ಬಾಯ್ ಮಂಡ್ಯ ಚಾನಲ್ ಅಲ್ಲಿ ಹಾಗೂ ಫೇಸ್ಬುಕ್ ಚಾನಲ್ ಅಲ್ಲಿ ನಮ್ಮ ಚಾನೆಲ್ ಅಲ್ಲಿ ಬರುವಂತ ಎಲ್ಲ ವಿಡಿಯೋಗಳ ಬಗ್ಗೆ ಮಾಹಿತಿಯನ್ನ ಇರುತ್ತೆ. ದಯವಿಟ್ಟು ಒಮ್ಮೆ ಈ ವಿಡಿಯೋಗೆ ನೋಡಿ, ದಯವಿಟ್ಟು ಇದೇ ತರ ಸಪೋರ್ಟ್ ಮಾಡ್ಕೊಳ್ಳಿ. hemanth KannaDiga ಇದೇ ತರ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಬಂಧುಗಳೇ, hemanth KannaDiga YouTube channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಬೆಟ್ಟ ಯಾವ ತರ ಇದೆ ಅಂತಂದ್ರೆ ತುಂಬಾ ತುಂಬಾ ಸುಂದರವಾದಂತಹ ಬೆಟ್ಟವಿದು. ಸುತ್ತ ಬಂಡೆಯನ್ನೇ ತುಂಬಿಕೊಂಡಿರುವಂತಹ ಬೃಹದಾಕಾರದ ಬೆಟ್ಟ. ನೋಡಿ ಯಾವ ತರ ಇಲ್ಲಿ ಫೋಟೋ ಶೂಟಿಂಗ್ ಎಲ್ಲ ಯಾವ ತರ ಮಾಡ್ತಾ ಇದಾರೆ. ತುಂಬಾ ವಿಶೇಷವಾದಂತಹ ಬೆಟ್ಟ ಬಂಧುಗಳೇ. ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಮೇಲ್ಗಡೆ ಅಂತಂತೂ ಹೋದ್ರೆ ಸ್ವರ್ಗ ಅಂತಾನೆ ಹೇಳ್ಬೋದು. ಎಲ್ಲಿದೆ ಅಂತ ಅಂದ್ರೆ ಸ್ವರ್ಗ ಇಲ್ಲಿ ಸಿದ್ದೇಶ್ವರ ಬೆಟ್ಟದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಬನ್ನಿ ಇದೇ ತರ ವಿಡಿಯೋಗಾಗಿ hemanth KannaDiga YouTube channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಬಂಧುಗಳೇ. ಬನ್ನಿ, ಇನ್ನು ಮುಂದೆ ದೇವಸ್ಥಾನಗಳಿವೆ, ತೋರಿಸ್ತೀನಿ ಯಾವ ಯಾವ ದೇವಸ್ಥಾನ ಇದೆ ಇವತ್ತು, ಯಾವ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾನು. ಬಂಧುಗಳೇ, ತುಂಬಾ ವಿಶೇಷವಾದ ದೇವಸ್ಥಾನ ಇದು. ಬೆಂಗಳೂರಿನಿಂದ 60 ಕಿಲೋಮೀಟರ್ ಇದೆ, ರಾಮನಗರದಿಂದ 30 ಕಿಲೋಮೀಟರ್ ಇದೆ. ಬಂಧುಗಳೇ, ತುಂಬಾ ವಿಶೇಷ ದೇವಸ್ಥಾನ. ಗ್ರಾಮ ಉದಾರಹಳ್ಳಿಯಲ್ಲಿ ಬರುವಂತ ಗ್ರಾಮದಲ್ಲಿ ಬರುವಂತ ದೇವಸ್ಥಾನ ಇದು. ತುಂಬಾ ಕನಕಪುರ ಮೇನ್ ರೋಡ್ ಇಂದ ಬಂದ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ರೋಡ್ ತುಂಬಾ ಚೆನ್ನಾಗಿದೆ ಈಗಂತೂ. ಬಂಧುಗಳೇ, ಇದೇ ತರ ವಿಡಿಯೋಗಾಗಿ hemanth KannaDiga YouTube channel ಹಾಕಿರ್ತೀವಿ. ಹಾಗೂ ಇನ್ಸ್ಟಾಗ್ರಾಮ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಬಂಧುಗಳೇ. Thank you for the hemanth KannaDiga YouTube channel. ಹಾಗೂ ಪ್ರಮೋಷನ್ಗೋಸ್ಕರ ಕಾಂಟ್ಯಾಕ್ಟ್ ನಂಬರ್ ನನ್ನ ಬಯೋದಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಪ್ರಮೋಷನ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈಗ. ಬಂಧುಗಳೇ, ಇದೇ ತರ ವಿಡಿಯೋಗಾಗಿ hemanth KannaDiga YouTube channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀವು ಈ ದೇವಸ್ಥಾನಕ್ಕೆ ಹೋಗ್ಬೋದು. ಲೊಕೇಶನ್ ಹಾಕಿರ್ತೀನಿ, ಲೊಕೇಶನ್ ನೋಡ್ಕೊಂಡು ಹೋಗಿ. ಪೂರ್ತಿ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಪೂರ್ತಿ ವಿಡಿಯೋ ನೋಡಿ. ಇದೇ ಬೆಟ್ಟಕ್ಕೆ ಹೋಗೋ ದಾರಿ ತುಂಬಾ ಚೆನ್ನಾಗಿದೆ. ಕೆಲವೊಂದು ಜಾಗಗಳು ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿ ಚೆನ್ನಾಗಿರುತ್ತೆ ಅಂತ ಹೇಳ್ತಿರಲ್ಲ, ಅದೇ ತರ ಈ ಪ್ಲೇಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ದಾರಿನೂ ಚೆನ್ನಾಗಿದೆ, ಹೋಗೋ ಪ್ಲೇಸು ಸಹ ಚೆನ್ನಾಗಿದೆ. ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಇನ್ಮೇಲೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳೋದು ಹಾಗೆ ಹೋಗ್ತೀರಾ, ಮಾಡ್ಕೊಳ್ಳಿ.